Rajanagowda, ಮನಿ ಮುಂದೆ ಒಬ್ರು ಬೇಕಲ್ಲ, ಅದ್ಕ ಜಲ್ದಿ ಜಲ್ದಿ ಹೆಣ್ಣು ನೋಡು ಶಾಸ್ತ್ರ ಮುಗಿಸಿ ಹೋಗೋನು ಅಂತ ಹೇಳಿದೆ.
ಆಯ್ತಾಯ್ತು, ಆದಷ್ಟು ಜಲ್ದಿ ಮುಗಿಸ್ಕೊಂಡು ಹೋಗುನಂತ.
ಹ್ಮ್ ಮೆಟ್ಟಕ್ಲಾಡಿ ಮನೆಗೆ ಹೋಗಿ ಏನ್ ಬಂಗಾರ ತತ್ತಿ ಇಡ್ತಾಳೋ ಏನೋ. ಯಪ್ಪ ದೇವ್ರ, ಈ ಹುಡುಗಿ ನಮ್ ರಾಜನಗೌಡನ ಮನ್ಸಿಗೆ ಮರೇ ಬರಬಾರ್ದು. ಹೆಂಗಾರ ಮಾಡಿ ನನ್ನ ಮಗಳನ್ನ ಅವಂಗ ಗಂಟ ಹಾಕ್ಬೇಕು. ಇದ ಒಳ್ಳೆ ಸಮಯ. ಆ ಹುಡುಗಿ ಗುಣ ನಡತಿ ಹೆಂಗೈತೆ ಅಂತ ಹೇಳಿ ತಿಳ್ಕೊಂಡು ಬರ್ತೇನಿ. ಸರಿಯಾಗಿ ನನ್ನ ಮಕ್ಕಳನ್ನ ಜೋಪಾನ ಮಾಡ್ಕೊಂಡು ಹೋಗುವಂತ ಗುಣ ಐತೋ ಇಲ್ಲೋ ಮೊದಲ ಅದನ್ನ ನೋಡ್ಬೇಕ. ಹ್ಮ್ ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ, ಇವತ್ತ ಹೋಳಿ ಹುಣ್ಣಿಮೆ ರೀ ನಮ್ಮೂರಾಗ. ಸೊ ಹಂಗಾಗಿ ಎಲ್ಲ ಬೇಕಲ್ಲೇ ತಮಟೆ ಹೊಡ್ಯಾಕತ್ತಾರ್ರಿ. ಸೊ ಸ್ವಲ್ಪ ಸುಮ್ಮನಿರಪ್ಪ ಅಂದ್ರೂ ನನ್ನ ಮಾತು ಕೇಳವಲ್ರ. ವಿಡಿಯೋ ರೆಕಾರ್ಡಿಂಗ್ ಒಳಗ ಸ್ವಲ್ಪ ತಮಟೆ ಶಬ್ದ ಬರ್ತೈತ್ರಿ ಸ್ನೇಹಿತರೆ, ದಯಮಾಡಿ ಕ್ಷಮಿಸ್ರಿ. ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ ಸ್ನೇಹಿತರೆ. ಯಾವ್ದೋ ಒಂದ್ ಎಪಿಸೋಡ್ ಅನ್ನ ಕೂಡ ನೀವು ಮಿಸ್ ಮಾಡಬೇಡ್ರಿ, ಅಂದ್ರ ನಿಮಗ ಪೂರ್ತಿ ಕತಿ ಅರ್ಥ ಆಕೇತಿ. ನೀಲಾ, ಈ ಸೀರೆ ನನಗ ಚಂದಾಗೈತನ? ಅಕ್ಕವ್ವ, ಈ ಸೀರೆ ಒಳಗ ನೀನ ಭಾರಿ ಚಂದ ಕಾಣ್ಸಾಕುಂತಿ. ನಿನ್ ನೋಡಾಕ್ ಬಂದಿದ್ದ ಹುಡುಗ ಒಲ್ಲೆ ಅನ್ನಂಗೆ ಇಲ್ಲ. ಏನ್ಮಾ ತಿದ್ದದು ತೀಡದು ಮುಗಿತನ? ಆ ಸಣ್ಣವ ಆತ ತಯಾರಾಗೇನಿ. ಯಾ ನಮನಿ ಬೆಳ್ಳಗ ಕಾಣ್ಸಾಕುಂತಿದಿ? ಪೌಡರ್ ಡಬ್ಬ್ಯಾಗ ಇಟ್ಟಿಯ ಏನ ಓಟು ಹಾಗೆ ಮಾಡಿಯ? ಸಣ್ಣವ, ನಮ್ಮ ಮನ್ಯಾಗ ಯಾವ ಪೌಡರ್ ಇಲ್ಲ, ಈ ಬತ್ತಿನ ಹಚ್ಕೊಂಡೇನಿ. ಹ್ಮ್ ಚಲೋ ಆತ್ ಬಿಡು. ಪೌಡರ್ ಹಚ್ಕೊಂಡ್ರ ಇನ್ನು ಬೆಳ್ಳಗ ಕಾಣಿಸ್ತಿ. ನೋಡಾಕ್ ಬಂದ್ ಹುಡುಗ ಇದೇನು ಕನ್ನೇನ ಏನ ನಾಟಕ ಕಂಪನಿಯಾಗಿನ ಹುಡುಗಿ ಅನ್ಬೇಕಲ್ಲ. ಆತಡಿ, ಹುಡುಗಿ ಸಜ್ಜದಾಳ ಅಂತ ಹೇಳಿ ನಿಮ್ಮ ಅಪ್ಪಗ್ ಹೋಗಿ ಹೇಳ್ತಾನಿ. ಹ್ಮ್ ಈ ಮಲ್ಲವನು ಅವ್ರವು ನಂಗ ಭಾರಿ ಚಂದದಾಳ ನೋಡು. ಎಂತ ಹಳೇ ಸೀರಿನಾರ ಉಡುಸು, ಆಕಿ ಮಾರಿಗೆ ಎಲ್ಲಾ ತರ ಅರಿವಿನೂ ಒಪ್ಪತಾವ. ಮಲ್ಲವ್ವ ಬಾ, ಇರಚಿಗವ. ಯವ್ವ, ಏನ್ ಚಂದಾಗಿಯ ನಮ್ಮ ಅವನ ನನ್ನ ಕಣ್ಣ ಹತ್ತತಾವ. ಕೊಳ್ಳಾಗಿಂದ ಮುತ್ತಿನ ಸರಾನ? ಹ್ಮ್ ಇದು ಕಲ್ ಮುತ್ತಿಂದ ಸರ ಅಲ್ಲ, ಮುದಿಕಾಗಿ ತಾನ ಯಾಡ್ ಎಳಿ ಸರ ಹಾಕೊಂಡಾಳ. ಇವತ್ತ ನೋಡಕ್ ಬಂದಾರ. ಇವತ್ ಒಂದ್ ದಿನ ನಿನ್ನ ಕೊಳ್ಳಾಗ ಹಾಕ್ಬಾರ್ದನ? ಇದೆಂತದೈತೆ ಮುದೋಡಿ? ಆ ಇರ್ಲಿ ಬಿಡ ಚಿಗವ, ಸಣ್ಣವನ್ ಕೊಳ್ಳಾಗು ಏನಿಲ್ಲ ಪಾಪ, ಬರೀ ಕೊಳ್ಳೆದಾಳ. ಅದಕ್ಕ ಈ ಮುತ್ತಿನ ಸರನ ನನಗ ಬಾಳ ಸೇರ್ತೈತಿ. ಹ್ಮ್ ಯಾಕಾಗೋದಕ್ ಬಿಡು. ನಿಮ್ ಸಣ್ಣವನು ಎರಡನೇ ಮದುವೆ ಮಾಡ್ಕೊಂಡು ಮೇರೆ ಹಾಕುಂತಾಳ. ನಿಂದು ಎರಡನೇ ಸಂಬಂಧ ಅಂತ ಎರಡ್ ಮಕ್ಕಳದಾವಂತ, ನೀನು ಮೆರಿತಿ ಬಿಡು. ಇನ್ನೇನ ಹುಡುಗುಗ ಒಂದೀಟ್ ವಯಸ್ಸಾಗ್ಯಾವು ಅನ್ನೋದು ಅಷ್ಟ ನೋಡ್ವಾ. ಒಳೆ ಕಟ್ಟಮಸ್ತ ಅದಾನ. ಹೆಣ್ಮಕ್ಳು ದೇವ್ರಂತಲೇ ಕೇಳ್ಕೊಂಡು ಬಂದಿರ್ಬೇಕ. ತಾಟ್ನ್ಯಾಗ ಅವಲಕ್ಕಿ ಹಾಕಿರ್ತೇನಿ, ತಗೊಂಡು ಹೋಗು. ಹ್ಮ್ ಅಕ್ಕವ, ನೀನು ಮಾಡ್ಕೊಳ್ಳೋ ಹುಡುಗುಗ ಜಗ್ಗ ವಯಸ್ಸಾಗ್ಯಾವಂತ, ನೀನು ಅವನ್ನ ಮಾಡ್ಕೋಬೇಡ. ನೀಲ, ಹಂಗ ಅನ್ಬಾರ್ದು. ತಂದೆ ತಾಯಿ ಎಲ್ಲೇ ನೋಡಿ ಕೊಟ್ಟು ಮದ್ವಿ ಮಾಡ್ತಾರ, ಅಲ್ಲೇ ಮದ್ವಿ ಮಾಡ್ಕೊಂಡು ಹೋಗ್ಬೇಕ.
ನಾವ್ ಹೆಣ್ಮಕ್ಳದ ಕರ್ತವ್ಯ. ಆದ್ರೂ ಅಕ್ಕವ ಹೆಣ್ಣಾಗಿ ಹುಟ್ಟುದ ತಪ್ಪ ಅನಿಸ್ತೈತ್ ನನಗ. ಹುಚ್ಚಿ ಹುಚ್ಚಿ ಹೆಣ್ಣಾಗಿ ಹುಟ್ಟಾಕ ಬಹಳ ಪುಣ್ಯ ಮಾಡಿರ್ಬೇಕ.
ಈರಿ
ಹೇಳಪ್ಪ ಮಾವ, ಚಲುವ ಚನ್ನಿಗ ರಾಯ.
ಎಲ್ಲ ಸಜ್ಜೈತೆ?
ಎಲ್ಲ ಸಜ್ಜೈತಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗುತ್ತೈತಿ.
ಗಡಬಡ ಗಡಬಡ ಗಡ ನಡಕಿಸಿ ಹೊಡಿ ನಿನ್ನ ನಡ, ಸಂಗಮರ್ಮರ್ರಿ ಸುರಸಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತೊಡ್ಕೊಳ್ಳಿ ನಾ ಹ್ಯಾಂಗ. ಪಗ ಇವ್ರವ್ರ ಹಡ ಯಾಡು ಕಬರ್ ಗೆಟ್ಟಾವ ಬರ್ಗೆಟ್ಟ ನಿಂತಾವ. ಏ ಕಾಕ ಇರವಕ್ಕ ತಿರ್ಕಪ್ಪ. ಹ್ಞೂನಯ್ಯಪ್ಪ.
ನಾನು ಅದು ಅವಲಕ್ಕಿಗೆ ಉಪ್ಪು ಹಾಕ್ಬೇಕ.
ಅವಲಕ್ಕಿಗೆ ಉಪ್ಪು ಹಾಕೋದ್ ಬಿಟ್ಟು ಇಲ್ಯಾಕ ಒಗ್ಗರಣೆ ಹಾಕಾಕತ್ತಿದ್ದಿ?
ಬಂದೆ ತಡಿ.
ತಿರ್ಕಪ್ಪ, ನೀ ಇಲ್ಯಾಕ ಬಂದಿ? ಅಲ್ಲ ಕಾಕ, ಹುಡುಗನ ಅಂತಲೇ ಒಬ್ರು ನಿಂದ್ರಪಕ್ಕ, ನೀ ಹೊರಗ ನಿಂದ್ರ, ಮಲ್ಲವ್ ಸಜ್ಜಾಗ ಹೇಳಿಲ್ಲ, ಹೇಳಿ ಕರ್ಕೊಂಡು ಬಾ ಅಂತ ಹೇಳ್ತಾನ ನಾನು. ಹಾ ಹಾ ಆ ತಗೋ ನೋಡು, ಎಲ್ಲ ಸಜ್ಜೈತಿಲ್ಲ, ಬಡ ಬಡ ಮಲ್ಲವನ್ನ ಕರ್ಕೊಂಡು ಬಾ ಅಂತ ಹೇಳು. ನೀ ನಡಿ ಕಾಕ, ಹೊರಗಿರು, ನಾ ಎಲ್ಲ ಕರ್ಕೊಂಡ್ ಬಾ ಅಂತ ಹೇಳ್ತಾನಿ. ಹ್ಮ್ ಮಲ್ಲವ್ವ,
ತಿರ್ಕಪ್ಪಣ್ಣ, ಹುಡುಗಿ ಬಾರಿ ಚಂದ ಅದಾಳ, ಆದ್ರ ಗುಣ ಚಂದ ಇರ್ಬೇಕಲ್ಲ.
ಈ ಉಂಗ್ರ ತಗೋ ಮಲ್ಲವ್ವ.
ತಿರ್ಕಪ್ಪಣ್ಣ, ಈ ಉಂಗ್ರ ನಿನ್ನ ಹಂತಲ್ಲೇ ಹೆಂಗ್ ಬಂತೆ?
ಮಲ್ಲವ್ವ, ಉಂಗ್ರ ಕೊಡು ಅಂದಿಂದ ಕೊಟ್ಟು ಬಿಡೋದನ.
ತಿರ್ಕಪ್ಪಣ್ಣ, ಅದು ಅಪ್ಪಗ ಆಳಿಗೆ ಪಾಪ ರೊಕ್ಕ ಕಡಿಮೆ ಇದ್ವಂತ, ಅದಕ್ಕ ಕೊಟ್ಟಿದ್ನಿ.
ಮಲ್ಲವ್ವ, ನಿಮ್ಮವ್ವ ಸಾಯ ಮುಂದ ಇದನ್ನ ಆಕಿ ನೆನಪಿಗೆ ಇಟ್ಕೋ ಅಂತ ಹೇಳಿ ಕೊಟ್ಟಾಳ. ಅಂತದ್ರಾಗ ಈ ಉಂಗ್ರನ ಯಾರಿಗಿ ಕೊಡ್ಬೇಡ.
ತಿರ್ಕಪ್ಪಣ್ಣ, ಅಪ್ಪಗ ಹೆಂಗಿಲ್ಲ ಅನ್ಲಿ ನಾನು?
ಹುಚ್ಚಿ ಹುಚ್ಚಿ, ನಿಮ್ಮಪ್ಪ ಈ ಉಂಗ್ರ ಒಯ್ದು ಈ ರೀ ಕೈಯಾಗ ಹಾಕ್ಯಾನ.
ನೋಡ್ದ್ಯಾಕೋ, ನಾ ನೋಡಿ ಹೇಳಿದ್ರ ನೀನು ನಂಬ್ಲಿಲ್ಲ. ಅಪ್ಪ ಇರಚಿಗವನ್ ಕೈಯಾಗ ಹಾಕೋದು ನಾ ನೋಡೇನಿ. ನೀಲ, ಏನ್ ನೋಡಿದ್ರು ನೋಡ್ಲಾರ್ದಂಗಿರೋದ್ ಕಲ್ಕೋ. ಏನ ಇಂಥವೆಲ್ಲ ವಿಷಯನ ಸಣ್ಣ ಹುಡುಗರು ಮಾತಾಡಬಾರ್ದ. ನನಗನಸ್ತೈತಿ ಈ ಹುಡುಗಿದು ಏನೋ ಒಂದು ದೊಡ್ಡ ಕತಿನ ಇರ್ಬೇಕ. ಹ್ಮ್
ಮಲ್ಲವ್ವ, ಆಕಿ ಬಾಯಿ ಮುಚ್ಚಿಸಿ ಏನ್ ಮಾಡ್ತಿದಿ? ಮೊದಲ ನೀ ಹುಷಾರಿಂದ ಇರೋದು ಕಲ್ಕೋ. ಇನ್ಮೇಲೆ ನಿಮ್ಮಪ್ಪ ಏನಾರ ಬಂದು ನಿಮ್ಮ ಅವ್ವನ ದಾಗಿನ ಕೊಡು ಅಂತ ಕೇಳಿದ್ರ ಒಂದ್ ದಾಗಿನ ಕೊಡ್ಬೇಡ.
ಹ್ಮ್
ಯಾಕಂದ್ರ ಅವ ಮನೆತನಕ್ಕ ಅದನ್ನ ಉಪಯೋಗ ಮಾಡ್ಕೊಳ್ಳೋದಿಲ್ಲ, ಈ ರೀತಿ ಒಯ್ದು ಹಾಕ್ತಾನ.
ಹ್ಮ್ ಈ ಈರಿ ಅಂದ್ರೆ ಯಾರಿರ್ಬಹುದು?
ಈ ಉಂಗ್ರ ಯಾರ ಕಣ್ಣಿಗೆ ಬೀಳ್ಬಾರ್ದ, ಏನ ಮುಚ್ಚಿಟ್ಬಿಡ.
ಆತ್ ತಗೋ ತಿರ್ಕಪ್ಪಣ್ಣ.
ಹುಡುಗನ್ ನೋಡಿದ್ರ ಭಾರಿ ಚಲೋ ಅದಾನ ಅಂತ ಅನಸ್ತತಿ. ನೀ ನೋಡಿದ್ರ ತವ್ರ ಮನ್ಯಾಗ ಪಡಬಾರ್ದ ಕಷ್ಟಪಟ್ಟಿ ಹೊಡತಾಯಿ ತೀರ್ಕೊಂಡಿಂದ ಮಲತಾಯಿ ಕೈಯಾಗ ಪಟ್ಟಿರುವಂತ ಕಷ್ಟ ಒಂದ ಎರಡ.
ದೇವ್ರ ಯಾರಿಂದನೂ ಹಡತಾಯಿನ ಕಿತ್ಕೋಬಾರ್ದ, ಯಾಕಂದ್ರ ತಾಯಿ ಇಲ್ದ ಮಕ್ಕಳಿಗೆ ಯಾವ ಸುಖನೂ ಇಲ್ಲ.
ನಿನ್ ನೋಡಾಕ್ ಬಂದಿದ್ ಹುಡುಗಗೂ ಎರಡು ಮಕ್ಕಳದಾವಂತ, ಒಂದು ಗಂಡು ಒಂದು ಹೆಣ್ಣ. ದೇವ್ರು ಹೆಂಗೆಂಗ ಹಣೆ ಬಾರ ಕುಡ್ಸಿರ್ತಾನ ನೋಡು. ನೀವು ಪಟ್ಟಿರುವಂತ ಕಷ್ಟ ಆ ಮಕ್ಕಳು ಪಡಬಾರ್ದಂತ ಹೇಳಿ ನಿನ್ನಂತ ಮುಗ್ಧ ಹುಡುಗಿ ದೇವತಿ ಅಂತಕಿನ್ನ ಅವಂಗ ನೋಡಾಕ ನಿಮ್ ಮನಿ ಬಾಗಿಲಿಗೆ ಬಂದಾನ. ಮಲ್ಲವ್ವ, ಇಲ್ಲಿ ಇದ್ದು ಕಷ್ಟ ಪಟ್ಟಿದ್ದು ಸಾಕ, ಇನ್ನ ಮದ್ವಿ ಮಾಡ್ಕೊಂಡು ನಿನ್ನ ಗಂಡನ ಮನೆಗೆ ನೀ ಹೋಗು.
ತಿರ್ಕಪ್ಪಣ್ಣ, ನಾನೇನ ಮದುವೆಯಾಗಿ ಹೊಂಟೇನಿ, ಆದ್ರ ನನಗ್ ನೀಲಾನ್ ಚಿಂತಿ ಬಹಳ ಕಾಡಾಕತ್ತೈತಿ. ನಾನಿಲ್ದಾಕಿ ಒಬ್ಬಾಕಿ ಆಗ್ಬಿಡ್ತಾಳ.
ಹೌದು ಮಲ್ಲವ್ವ, ಆದಂತ್ರು ಖರೆ. ಏನ್ ಮಾಡುದ್ವ, ಆಕಿಗೂ ಒಂದ್ ಒಳ್ಳೆ ವರ ಬಂದು ಮದ್ವೆ ಆಗು ಮಟ ಈ ನರಕದಾಗ ಇರಬೇಕ, ಬ್ಯಾರೆ ದಾರಿನ ಇಲ್ಲ.
ಹ್ಮ್ ನಾನು ಅಕ್ಕವನ್ ಬಿಟ್ಟು ಇರೋದಿಲ್ಲ. ಅಕ್ಕವ, ನನ್ನ ಬಿಟ್ಟು ಹೋಗ್ಬೇಡ ನೀನ.
ಮಲ್ಲವ್ವ, ನೀಲ ಇಬ್ರು ಏನು ಚಿಂತೆ ಮಾಡ್ಬೇಡ್ರಿ. ಗತಿ ಇಲ್ದವ್ರಿಗೆ ದೇವರ ಗತಿ ಅಂತ ಎಲ್ಲದಕ್ಕೂ ಒಂದಿಲ್ದ ಒಂದ್ ದಾರಿ ಸಿಕ್ಕ ಸಿಕ್ತತಿ.
ಈ ಹುಡುಗಿ ನನ್ನ ಗಂಡಗ ಬರೋಬರಿ ಅನಸ್ತತಿ, ಯಾಕಂದ್ರ ತಾಯಿ ಇಲ್ಲದ ನೋವು ಈ ಹುಡುಗಿಗೆ ಗುರ್ತೈತಿ. ನನ್ನ ಮಕ್ಕಳಿಗೆ ತಾಯಿ ಪ್ರೀತಿನ ಸಂಪೂರ್ಣವಾಗಿ ಕೊಡ್ತಾಳಂತ ನನ್ನ ಮನಸ್ಸು ಹೇಳಾಕುಂತತಿ. ನನ್ನ ಗಂಡಗ ಸರಿಯಾದ ಜೋಡಿ ಈಕಿನ ಕಡೆಗೂ ನನ್ನ ಮಕ್ಕಳಿಗೆ ತಾಯಿ ಸಿಕ್ಕಬಿಟ್ಲ ಸಿಕ್ಕಬಿಟ್ಲ. ಮಲ್ಲವ್ವ, ಇನ್ಮೇಲೆ ನಿನ್ನ ಎಲ್ಲಾ ಕಷ್ಟಗಳು ತೀರಿದ್ವು. ಹ್ಮ್ ನನ್ನ ಗಂಡನ ಬಾಯ್ಲೆ ಈ ಹುಡುಗಿ ಒಪ್ಪಿಗೆ ಅದಾಳ ಅಂತ ಹೇಳ್ಸೋ ಕಾಲ ಬಂತ. ನನ್ನ ಮಗಳನು ಮತ್ತ ಅಭಾಯಿಗ ತಾಯಿ ಸಿಕ್ಕಬಿಟ್ಲ.
ಏ ಮಲ್ಲವ್ವ, ನೀ ಹಿಂಗಾತ್ ಮುಖ ಒಣಗಿಸ್ಕೊಂಡ್ರ ಹೋಗ್ಬಿ, ಮಕ ತಕೊಂಡು ಬಾ.
ಹ್ಮ್ ನೀಲಾ, ತಿರ್ಕಪ್ಪಣ್ಣ ಹೇಳಿದ್ದು ಕೇಳಿದಿಲ್ಲ? ದೇವ್ರು ಒಂದೇನಾರ ದಾರಿ ತೋರಿಸ್ತಾನ, ನೀ ಒಟ್ಟ ಮನಸ್ಸಿಗೆ ಬೇಜಾರ್ ಮಾಡ್ಕೋಬೇಡ. ಆಯ್ತು.
ಮಲ್ಲವ್ವ ಬಾರ್ವಾ.
ಹ್ಞೂ ಅಪ್ಪಾಜಿ. ಅಕ್ಕವ್ವ, ನಿನ್ ಬಿಟ್ಟು ನನಗಿರಕ್ಕಾಗಲ್ಲ, ನಿನ್ ಜೊತೆ ನನ್ನ ಕರ್ಕೊಂಡು ಹೋಗ. ರೀ, ಹುಡುಗ್ ಮಾತ್ರ ಬಂಗಾರದಂತ ಕೆದಾಳ. ನಿನ್ನ ನನ್ನ ಮಕ್ಕಳನ್ನ ಬಾಳ ಚಂದ ನೋಡ್ಕೊಳ್ತಾಳ ಅನ್ನೋದು ನಂಬಿಕೆ ನನಗೈತ್ರಿ. ಈ ಹುಡುಗಿ ನಿಮಗ ಸರಿಯಾದ ಜೋಡಿ. ಎರಡು ವರ್ಷದಿಂದ ನನ್ನ ಮಗ ತಾಯಿ ಇಲ್ದಂಗ ಬೆಳ್ಯಾಕುಂತತಿ. ಇವತ್ತ ನನ್ನ ಮನಸ್ಸಿಗೆ ಬಹಳ ಖುಷಿ ಆತ. ನನಗ ಗುರ್ತೈತಿ ನಿಮಗ ಈ ಮದ್ವಿ ಇಷ್ಟ ಇಲ್ಲ ಅಂತ. ಆದ್ರ ಈ ಮದ್ವಿ ನಿಮಗ ಅನಿವಾರ್ಯ. ಒಂಟಿತನ ಬಹಳ ಕೆಟ್ಟ ಅನ್ನೋದು ನನಗ ಗುರ್ತೈತಿ. ನೀವ ಈ ಲಗ್ನ ಮಾಡ್ಕೊಂಡ್ರ ಮಾತ್ರ ಮಕ್ಕಳಿಗೆ ನಿಮಗೆ ಸುಖ ಸಿಗುವುದು. ಇಲ್ಲ ಅಂತಂದ್ರ ಈ ಮಾಟಗಾತಿ ನಿಮಗೇನಾರ ಮಾಡಿಸಿ ಆಕಿ ಮಗಳನ್ನ ನಿಮಗ ಗಂಟ್ ಹಾಕಿ ನನ್ನ ಮಕ್ಕಳನ್ನ ಸಾಯಿಸ್ತಾಳ್ರಿ. ಈಕಿನ ಹೆಂಗರ ಮಾಡಿ ಮನಿ ಬಿಟ್ಟು ಓಡಿಸ್ಬೇಕ ಅಂದ್ರ ನೀವು ಮಕ್ಕಳು ಖುಷಿಯಾಗಿರೋದು. ಆದ್ರ ಈಕಿ ಕೊಳ್ಳಾಗಿರು ಈ ತಾಯ್ತ ನನ್ನ ಅವಳ ಹತ್ರ ಹೋಗಾಕ ಬಿಡವಲ್ದ. ಇರ್ಲಿ, ಎಷ್ಟು ದಿನ ಕಾಯ್ತೈತಿ ನೋಡ್ತೇನಿ. ಒಂದಿಲ್ದ ಒಂದ್ ದಿನ ನನ್ನ ಕೈಯಾಗ ನೀನು ಸಾವು.
ಹುಡುಗಿ ತಯಾರದಾಳ್ರಿ, ಕರೀನ್ರ್ಯಾ?
ಅಲ್ಲ ತಮ್ಮ, ಹುಡುಗಿ ನೋಡಾಕ ಯಾವತ್ತಾತಿಲ್ ಕುಂತು ಹಾ ಮತ್ತ ಕರೀನನ್ರಿ ಅಂತ ಮೇಲೆ ಬೇರೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಕ್ ಕುಂತಿದಿ. ಬಡಾನ ಕಳಸನ್ನ ನೋಡಿ ಹೊಕ್ಕೇವಿ.
ಹ್ಞೂನ್ರಿ, ಹುಡುಗಿ ಕರ್ಕೊಂಬರ್ರಿ.
ವೀಕ್ಷಕರ, ಈ ಕತಿ ಬಾ ಚಂದ ಐತ್ರಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ನಮ್ಮೆಲ್ಲರಲ್ಲಿ ವಿನಂತಿಯಿಂದ ಕೇಳೋದಿಷ್ಟೇ, ದಯಮಾಡಿ ವಿಡಿಯೋಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಅವರಲ್ಲಿ ಕೈ ಮುಗಿದು ಕೇಳ್ಕೊತೀನ್ರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆನಂತರ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನೋಡಿ ಮುಂದಿನ ಕಥೆಯನ್ನ ಬರಿತೀನಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಯಾಕೆ ಸಲ ಕಡ್ಲಿ.